ನಾವೇನು ಉದ್ಘಾಟನೆ ಮಾಡ್ತಾ ಇದ್ವಿ, ತುಂಬಾ ಸಂತೋಷ ಆಗ್ತಾ ಇದೆ. ಈಗ ನಮ್ಮ ಜಾಫರ್ ಜಿ ಅವರು ಅಂದ್ರು ಕಿ ಯಾವ ರೀತಿ ಪೂಜ್ಯ ಶ್ರೀ ನಮ್ಮ ಅಜ್ಜವರಾದ ಭೀಮಣ್ಣ ಖಂಡ್ರೆ ಸಾಹೇಬರು ಏನು ಅವರು ಸಚಿವರಿದ್ದಾಗ ಏನು ಭಾಲ್ಕಿಯಲ್ಲಿ RTO ತಂದ್ರು. ಅದಾದ್ಮೇಲೆ ತಂದೆಯವರಾದ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಅನುದಾನ ಇಟ್ಟು ಒಳ್ಳೆ ರೀತಿಯಲ್ಲಿ ಕಟ್ಟಡ ಮಾಡಿದ್ದಾರೆ. ನಾನು ಬರೀ ಉದ್ಘಾಟನೆಗೆ ಮಾತ್ರ ಬಂದಿದ್ದೀನಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದ್ರೂ ಕೂಡ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಎಷ್ಟು RTO ಒಳ್ಳೇದಾಗಿ ಎಲ್ಲ ಫೆಸಿಲಿಟೀಸ್ ಇರುತ್ತೆ, ಅಷ್ಟು ನಮಗೂ ಕೂಡ ಒಳ್ಳೇದಾಗತ್ತೆ. ಯಾಕಂತಂದ್ರೆ ನೀವು ನೋಡ್ಬೋದು, ಎಲ್ಲಕ್ಕಿಂತ ಲೀಡಿಂಗ್ ಕಾಸು ಏನು ಸಾವು ಆಗ್ತಾ ಇದೆ, ಅದು ರೋಡ್ ಆಕ್ಸಿಡೆಂಟ್ಸ್ ಇಂದ ಆಗ್ತಾ ಇದೆ. ಈ ರೋಡ್ ಆಕ್ಸಿಡೆಂಟ್ಸ್ ನಾವು ತಡೆ ಹಿಡಿಬೇಕು ಅಂತಂದ್ರೆ ಯಾರಿಂದ ಸಾಧ್ಯ ಅಂತಂದ್ರೆ RTO ಇಂದಾನೇ ಸಾಧ್ಯ. ಅವ್ರೇನ್ ಮಾಡ್ತಾರೆ, ಏನ್ DL issue ಮಾಡ್ತಾರೆ, ಬೈಕ್ ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ಹೆವಿ ಇರ್ಬೋದು, ಅದು ಅವ್ರು ಸರಿಯಾಗಿ ಯಾರಿಗ್ ಬರುತ್ತೆ ಯಾರಿಗ್ ಬರಲ್ಲ ಅಂತ ಅಂಬೋದು ಸರಿಯಾಗಿ ಅವ್ರು ನೋಡಿದಾಗ ಮಾತ್ರ ಆ ಆಕ್ಸಿಡೆಂಟ್ ತಪ್ಪುತ್ತೆ. ಈಗಾಗಲೇ ಇದು ಡ್ರೈವಿಂಗ್ ಟ್ರ್ಯಾಕ್ ಕೂಡ ಈಗಾಗಲೇ ಆಗಿದೆ. ಡ್ರೈವಿಂಗ್ ಟ್ರ್ಯಾಕ್ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ನನ್ನ ಇಚ್ಛೆ ಏನಿದೆ ಅಂತಂದ್ರೆ ಮ್ಯಾನ್ಯುಯಲ್ ಆಗಿ ಏನೂ ಇರಬಾರ್ದು, ಏನು ಆಟೋಮ್ಯಾಟಿಕ್ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಕೂಡ ಬಂದಿದೆ, ಆಟೋಮ್ಯಾಟಿಕ್ ಆರ್ಟಿಫಿಷಿಯಲ್ ಸಿಗ್ಬೇಕು. ಯಾಕಂತಂದ್ರೆ ಈಗಲೂ ಕೂಡ ಸಾಕಷ್ಟು ಜನರಿಗೆ ಕಾರ್ ಓಡಿಸಕ್ಕೂ ಬರಲ್ಲ, ಬೈಕ್ ಓಡಿಸಕ್ಕೂ ಬರಲ್ಲ, ಬಂದ್ರು ಕೂಡ ಸರಿಯಾಗಿ ಟೆಸ್ಟ್ ಮಾಡಿದ್ರೆ ಎಷ್ಟೋ ಕಡೆ DL ಸಿಗ್ತಾ ಇದೆ. ಇದು ನಿಜವಾದ ಸಂಗತಿ ಇರೋದು. ಅದಕ್ಕೆ ಇದು ನಾವು ತಡೆ ಹಿಡಿಬೇಕು ಅಂತಂದ್ರೆ ಏನ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಏನ್ ಆಟೋಮ್ಯಾಟಿಕ್ ಡಿಜಿಟಲ್ ಬರ್ತಾ ಇದೆ, ಅದರಿಂದನೇ ಮಾತ್ರ ಸಾಧ್ಯ ಆಗತ್ತೆ. ಅದ್ರ ಜೊತೆ ಸರ್ಕಾರ ಕೂಡ ಒಳ್ಳೆ ನಿರ್ಧಾರ ತಗೊಂಡಿದೆ. ಏನು 15 ವರ್ಷ ಮೇಲ್ಪಟ್ಟು ಏನ್ ವೆಹಿಕಲ್ಗಳಿದಾವೆ, ಅದು ಫಿಟ್ನೆಸ್ ನಿರ್ಧಾರ ತಗೊಂಡಿದೆ. ಅದನ್ನು ಕೂಡ RTO ನನಗೂ ತುಂಬಾ ಸಂತೋಷ ಆಗ್ತದೆ ಎಲ್ಲಾ ಕಡೆ. ಯಾಕಂದ್ರೆ ಜನ ನಮ್ಮಲ್ಲೇ ಬರ್ತಾರ, ಈ RTO ಹಿಡಿದಾರ ನಮ್ಗೆ ಹಿಂಗ್ ಮಾಡ, RTO ಹಿಡಿಲತ್ತಂದ್ರೆ ಒಳ್ಳೇದೇ, ಅವ್ರು ಆಕ್ಟಿವ್ ಆಗಿ ಕೆಲಸ ಮಾಡ್ಲತ್ತಾರ ಅಂತ ಅಂಬೋದು. ಅದಕ್ಕೆ RTO ಅಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲೆಲ್ಲಿ ವೆಹಿಕಲ್ ಫಿಟ್ನೆಸ್ ಇಲ್ಲ, ಎಲ್ಲೆಲ್ಲಿ ಕರೆಕ್ಟ್ ಆಗಿ ನಡೆಸ್ತಾ ಇಲ್ಲ ಅಂತ ಕಡೆ ನೀವು ಆ ವೆಹಿಕಲ್ಗಳನ್ನು, ಆ ಬಸ್ಸು ಕಾರುಗಳನ್ನು ಹಿಡಿದು ನೀವು ಜನರಿಗೆ ನೀವು ಅವೇರ್ನೆಸ್ ಕೊಡ್ತಾ ಇದ್ದೀರಿ. ಈ ರೀತಿಯಲ್ಲಿ ನೀವೇನು ರೋಡ್ ಆಕ್ಸಿಡೆಂಟ್ಸ್ ಆಗ್ತದೆ ಅದನ್ನು ನೀವು ತಡೆ ಹಿಡಿತಾ ಇದ್ದೀರಿ. ಅದು ತುಂಬಾ ಮುಖ್ಯವಾದ ಅಧಿಕಾರಿಗಳಿಗೂ ನಾನು ನನ್ನ ವತಿಯಿಂದ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ಇವತ್ತು ಈಶ್ವರ್ ಖಂಡ್ರೆ ಸಾಹೇಬರು ಬರ್ಬೇಕಾಗಿತ್ತು, ಆದ್ರೂ ಕೂಡ ಏನು ಕಲಬುರಗಿಯಲ್ಲಿ ಮುಖ್ಯಮಂತ್ರಿ, ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಬಂದು ಏನು ಎಲ್ಲಾ ಕಡೆ ಬಹುಶಃ 30 ವರ್ಷದಲ್ಲಿ ಮೊದಲನೇ ಬಾರಿಗೆ ಇಷ್ಟು ಮಳೆಯಾಗಿ ಎಲ್ಲ ರೈತರ ಬೆಳೆ ಹಾಳಾಗಿ ಅದನ್ನು ಸಮೀಕ್ಷೆಗೋಸ್ಕರ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಬರಕ್ ಆಗಿಲ್ಲ, ಅದಕ್ಕೆ ಅವ್ರು ಅಲ್ಲೂ ಬಿಸಿ ಇದ್ದಾರೆ. ಅದಕ್ಕೆ ಹೀಗಾಗಿ ನಾವು ಎಲ್ಲಾ ಕಡೆ ನಾವು ಹೋಗ್ತಾ ಇದೀವಿ, ವೀಕ್ಷಣೆ ಮಾಡ್ತಾ ಇದೀವಿ. ಸಾಕಷ್ಟು ರೈತರ ಬೆಳೆ ಹಾಳಾಗಿದೆ. ಈ ಸಂದರ್ಭದಲ್ಲೂ ಕೂಡ ನಾನು ಅದೇ ಹೇಳಕ್ ಇಚ್ಛೆ ಪಡ್ತೀನಿ, ಏನು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಏನು ಸಾಕಷ್ಟು ರೈತರ ಬೆಳೆ ಹಾಳಾಗಿದೆ, ಆ ಬೆಳೆ ಪರಿಹಾರ ಕೊಡೋ ಕೆಲಸ ಕೂಡ ನಾವು ಮಾಡ್ತೀವಿ ಅಂತ ಅಂಬುದು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಏನು ಇದು RTO ಎಷ್ಟು ದೊಡ್ಡ ಕಟ್ಟಡ ಆಗಿದೆ, ಒಳ್ಳೆ ರೀತಿಯಲ್ಲಿ ಎಲ್ಲ ಕ್ಲಾಸ್ ರೂಮ್ಸ್, ಇದು ಎಲ್ಲ ರೂಮ್ಗಳು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳು ಸಿಕ್ಕಿದೆ. ಇದು ಸ್ವಲ್ಪ ಒಳಗಾಗಿದೆ. ಈಗ ನಾನು ನಮ್ಮ ಸಿದ್ದಪ್ಪಾಜಿಯವ್ರ ಜೊತೆ ಮಾತಾಡ್ತಾ ಇದ್ದ, ಈ ಬಹಳಷ್ಟು ಕಡೆ ಮೇನ್ ರೋಡ್ ಅಲ್ಲಿ ಇರುತ್ತೆ, ಮೇನ್ ರೋಡ್ ಅಲ್ಲಿ ಜಾಗ ಏನ್ ಸೆಲೆಕ್ಟ್, ಇಲ್ಲಿ ರಾಮತೀರ್ಥವಾಡಿ ಕಡೆ ಸ್ವಲ್ಪ ಒಳಗಡೆ ಆಗಿದೆ. ಆದ್ರೂ ಕೂಡ ಒಳಗಡೆ ಆದ್ರೂ ಕೂಡ ಆಜು ಬಾಜು ಜಾಗ ಡೆವಲಪ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ನನ್ಗನ್ಸುತ್ತೆ. ನಾನು ಬರ್ತಾ ಇರುವಾಗೆ ನಾನು ನೋಡ್ದ, ಎಷ್ಟು ಯಾರು ನಂಗೆ ಗೊತ್ತಿಲ್ಲ ಯಾರು ಮಾಡ್ಯಾರ ಅಂತಂದು, ಆ ಎಲ್ಲ ಕಡೆ ಪ್ಲಾಟ್ಸ್ ಮಾಡ್ಯಾರ. NA ನಾನ್ NA ಮಾಡಿ ಎಲ್ಲ ಕಡೆ ಪ್ಲಾಟ್ಸ್ ಮಾಡಿದ್ದಾರೆ. ಬಹುಶಃ ಯಾಕೆ ಮಾಡಿರ್ಬೋದು ಅಂದ್ರೆ ಇಲ್ಲ RTO ಆಗ್ತದೆ, ಡೆವಲಪ್ ಆಗುತ್ತೆ ಅಂತಾನೆ ಮಾಡಿರ್ಬೋದು. ಮತ್ತದು ನಮ್ದು ಇಲ್ಲ, ಸ್ವಲ್ಪ ಜನ ಅನ್ಬೋದು ಇವರೇ RTO ಇಲ್ಲೇ ಮಾಡ್ಯಾರ ಇವ್ರದೇ, ಅದು ನಮ್ದಿಲ್ಲ, ನಾವ್ ಆ ತರ ಮಾಡಕ್ಕೂ ಹೋಗೋದಿಲ್ಲ. ಗೊತ್ತಿಲ್ಲ ಯಾರು ಮಾಡ್ಯಾರ, ಮಾಡೋರಿಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದಕ್ಕೆ ಎಲ್ಲಿ ಒಳ್ಳೆ ರೀತಿಯಲ್ಲಿ ಕಟ್ಟಡ ಸರ್ಕಾರಿ ಕಚೇರಿಗಳು ಆಗತ್ತೆ, ಅಷ್ಟು ಆಜುಬಾಜು ಜಾಗ ಎಲ್ಲ ಅಭಿವೃದ್ಧಿ ಆಗತ್ತೆ, ಅಷ್ಟು ನಮ್ದು ಕೂಡ ತಾಲೂಕಾ ಇರ್ಬೋದು, ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರ ಇದೇ ತರ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಅಂತ ನಾನು ಹೇಳ್ತಾ.